ಹಾಯ್, ಪಾಪುಗೆ ಬಟ್ಟೆ ಹೇಗೆ ಕಟ್ಟುವುದಂತ ನೋಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಮೇಲೆಯಿಂದ ಈ ಥರ ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡ್ಮೇಲೆ ಪಾಪುನ ಈ ಸೈಡ್ ಹಾಕಬೇಕು. ಆಮೇಲೆ ಆ ಕಡೆ ಸೈಡ್ ಕಮ್ಮಿ ಬಟ್ಟೆ ಬಿಟ್ಟಿರ್ತೀವಲ್ಲ ಫ್ರೆಂಡ್ಸ್, ಆ ಬಟ್ಟೆನ ಕೈ ಒಳಗಡೆ ಕೈ ಒಳಗಡೆ ಹಾಕಿ ಫೋಲ್ಡ್ ಮಾಡಿ ಬೆನ್ನಿಂದೆ ಸುತ್ತಿಡಬೇಕು. ಮತ್ತು ಉಳಿದಿದ್ದ ಬಟ್ಟೆಯನ್ನು ಇನ್ನೊಂದು ಸೈಡಿಂದ ಫೋಲ್ಡ್ ಮಾಡಿಕೊಂಡು ಆ ಎಕ್ಸ್ಟ್ರಾ ಬಟ್ಟೆನ ಕೆಳಗಡೆಯಿಂದ ಹಿಂಗೆ ತಕ್ಕೋಬೇಕು. ಆಮೇಲೆ ಮೇಲಿನ ಬಟ್ಟೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೆಳಗೆ ಇಳಿಬೇಕು. ಕೆಳಗೆ ಉಳ್ದಿದ್ದ ಬಟ್ಟೆನ, ನನ್ನ ಮಗಳು ಒದ್ದಾಡ್ತಾ ಇದ್ದಾಳೆ, ಮೇಲೆ ಹಿಂಗೆ ಹಾಕಬೇಕು. ಹಾಕಿ ಕೆಳಗಡೆ ಅಡ್ಜಸ್ಟ್ ಎಳ್ಕೊಂಡಿರೋ ಬಟ್ಟೆನ ಮತ್ತೆ ಮೇಲೊಂದು ಫೋಲ್ಡ್ ಮಾಡಿ ಆ ಬಟ್ಟೆನ ಈ ಬಟ್ಟೆ ಜೊತೆ ಸೇರಿಸಿ ಕಟ್ಟಬೇಕು ಫ್ರೆಂಡ್ಸ್. ಇಷ್ಟೇ. Thank you.